ಸ್ನೇಹಿತರೆ ನಮಸ್ಕಾರ, Maahiti YouTube ಚಾನೆಲ್ಗೆ ನಿಮಗೆ ಆದರದ ಸ್ವಾಗತ. ಹರಾಜುಗಳು ಅಪರೂಪದ ಮತ್ತು ಐತಿಹಾಸಿಕ ವಸ್ತುಗಳಿಗಾಗಿ ಪ್ರಸಿದ್ಧವಾಗಿವೆ. ಆದರೆ ಕೆಲವೊಂದು ವಸ್ತುಗಳು ಚಿತ್ರ ವಿಚಿತ್ರ ಬೆಲೆಗೆ ಮಾರಾಟವಾಗುತ್ತವೆ. ನಾವು ದುಬಾರಿ ಮನೆಗಳು, ಐಷಾರಾಮಿ ಕಾರುಗಳು, ಚಿನ್ನದ ವಸ್ತುಗಳು ಅತ್ಯಂತ ಹೆಚ್ಚಿನ ಮೊತ್ತಕ್ಕೆ ಹರಾಜಾಗುವುದನ್ನು ಕೇಳಿದ್ದೇವೆ. ಆದರೆ ಒಬ್ಬ ವ್ಯಕ್ತಿ ಕೇವಲ ಒಂದು ಹಳೆಯ ಪುಸ್ತಕಕ್ಕಾಗಿ 370 ಕೋಟಿ ಖರ್ಚು ಮಾಡಿದ್ದಾನೆ. ಇಂದಿನ ವಿಡಿಯೋದಲ್ಲಿ ಹರಾಜಿನಲ್ಲಿ ಮಾರಾಟವಾದ 10 ಅತ್ಯಂತ ದುಬಾರಿ ವಸ್ತುಗಳ ಬಗ್ಗೆ ತಿಳಿಯೋಣ. ಕೊನೆಯ ವಸ್ತು ನಿಮ್ಮನ್ನು ಖಂಡಿತ ಶಾಕ್ ಕೊಡುತ್ತೆ. ಪಿಂಕ್ ಸ್ಟಾರ್ ವಜ್ರವು ಇದುವರೆಗೆ ಕಂಡುಬಂದ ಅತಿದೊಡ್ಡ ಮತ್ತು ಅಪರೂಪದ ಗುಲಾಬಿ ಬಣ್ಣದ ವಜ್ರವಾಗಿದೆ. ಇತರ ವಜ್ರಗಳಿಗಿಂತ ಭಿನ್ನವಾಗಿರುವ ಇದರ ನೈಸರ್ಗಿಕ ಗುಲಾಬಿ ಬಣ್ಣವು ಇದನ್ನು ಅತ್ಯಂತ ಕಾಸ್ಟ್ಲಿ ವಜ್ರವನ್ನಾಗಿ ಮಾಡಿದೆ. 2017ರಲ್ಲಿ ಈ ಅಮೂಲ್ಯ ರತ್ನವನ್ನು ಹಾಂಗ್ಕಾಂಗ್ನಲ್ಲಿ 5100 ಕೋಟಿಗೆ ಹರಾಜು ಮಾಡಲಾಯಿತು. ಇದು ಇದುವರೆಗೆ ಮಾರಾಟವಾದ ಅತ್ಯಂತ ದುಬಾರಿ ವಜ್ರ ಎಂಬ ವಿಶ್ವ ದಾಖಲೆಯನ್ನು ನಿರ್ಮಿಸಿತು. ಒಂದು ಚಿತ್ರಕಲೆಗೆ ನೀವು 3,500 ಕೋಟಿ ಖರ್ಚು ಮಾಡ್ತೀರಾ? ಹೌದು, ಈ ಚಿತ್ರದ ಹೆಸರು ಸಾಲ್ವೇಟರ್ ಮುಂಡಿ. ಜಗತ್ತಿನ ಪ್ರಸಿದ್ಧ ಚಿತ್ರ ಮೊನಾಲಿಸಾವನ್ನು ರಚಿಸಿರುವ ಲಿಯನಾರ್ಡೋ ಡಾವಿಂಚಿ ಈ ಚಿತ್ರವನ್ನು ರಚಿಸಿದ್ದಾರೆ. 2017ರಲ್ಲಿ ಸೌದಿ ಅರೇಬಿಯಾದ ಮೊಹಮ್ಮದ್ ಬಿನ್ ಸಲ್ಮಾನ್ ಈ 450 ವರ್ಷಗಳ ಹಳೆಯ ಚಿತ್ರಕಲೆಯನ್ನು 3,500 ಕೋಟಿಗೆ ಖರೀದಿಸಿದರು. ಇದು ಹರಾಜಿನಲ್ಲಿ ಮಾರಾಟವಾದ ಅತ್ಯಂತ ದುಬಾರಿ ಚಿತ್ರಕಲೆಯಾಗಿದೆ. 2015ರಲ್ಲಿ ಪಾಯಿಂಟಿಂಗ್ ಮ್ಯಾನ್ ಎಂಬ ಕಂಚಿನ ಶಿಲ್ಪವನ್ನು ಹರಾಜಿನಲ್ಲಿ ಸುಮಾರು 1100 ಕೋಟಿಗೆ ಮಾರಾಟ ಮಾಡಲಾಯಿತು. ಇದನ್ನು 1947ರಲ್ಲಿ ಆಲ್ಬರ್ಟೋ ಗ್ಯಾಕೋಮೆಟ್ಟಿ ರಚಿಸಿದ್ದರು ಮತ್ತು ಇದನ್ನು ಇದುವರೆಗೆ ಮಾಡಲ್ಪಟ್ಟ ಜಗತ್ತಿನ ಶ್ರೇಷ್ಠ ಮೂರ್ತಿಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. 2022ರಲ್ಲಿ ಅಪರೂಪದ 1955ರ ಮರ್ಸಿಡೀಸ್ ಬೆಂಜ್ 300 SLR ಅನ್ನುವ ಕಾರು ಹರಾಜಿನಲ್ಲಿ 150 ಕೋಟಿಗೆ ಮಾರಾಟ ಮಾಡಲಾಯಿತು. ಇದು ಹರಾಜಿನಲ್ಲಿ ಈವರೆಗೆ ಮಾರಲ್ಪಟ್ಟ ಅತ್ಯಂತ ದುಬಾರಿ ಕಾರು ಅನ್ನಿಸಿಕೊಳ್ತು. ಈ ಮಾದರಿಯ ಕೇವಲ ಎರಡೇ ಎರಡು ಕಾರನ್ನು ತಯಾರಿಸಲಾಗಿತ್ತು. ಇದು ಇತಿಹಾಸದಲ್ಲಿಯೇ ಅತ್ಯಂತ ಅಪರೂಪದ ಐಷಾರಾಮಿ ಕಾರುಗಳಲ್ಲಿ ಒಂದಾಗಿದೆ. ಒಂದೇ ಕಾರಿನ ಬೆಲೆ 150 ಕೋಟಿ ಅಂದ್ರೆ ಕ್ರೇಜಿ ಅನ್ಸಲ್ವಾ? ಕೋಡೆಕ್ಸ್ ಲೆಸ್ಟರ್ ಎಂಬುದು 500 ವರ್ಷಗಳ ಹಿಂದಿನ ಕೈಬರಹದ ಡೈರಿ. ಇದರಲ್ಲಿ ಡಾ ವಿಂಚಿ ವಿಜ್ಞಾನದ ಬಗ್ಗೆ ತನ್ನ ಕಲ್ಪನೆಗಳನ್ನ ಮತ್ತು ಚಿತ್ರಗಳನ್ನ, ನೀರಿನ ಚಲನೆ ಮುಂತಾದವುಗಳ ಬಗ್ಗೆ ತನ್ನ ಅಭಿಪ್ರಾಯಗಳನ್ನ ಬರೆದುಕೊಂಡಿದ್ದ. 1994ರಲ್ಲಿ ಬಿಲಿಯನೇರ್ ಬಿಲ್ ಗೇಟ್ಸ್ ಈ ನೋಟ್ಬುಕ್ ಅನ್ನು ಹರಾಜಿನಲ್ಲಿ 370 ಕೋಟಿಗೆ ಖರೀದಿಸಿದರು. 1938ರಲ್ಲಿ ಪ್ರಕಟವಾದ ಆಕ್ಷನ್ ಕಾಮಿಕ್ಸ್ ಜಗತ್ತಿಗೆ ಸೂಪರ್ ಮ್ಯಾನ್ ಅನ್ನು ಪರಿಚಯಿಸಿತು. ಇದು ಇತಿಹಾಸದಲ್ಲಿಯೇ ಅತ್ಯಂತ ಪ್ರಸಿದ್ಧ ಕಾಮಿಕ್ ಪುಸ್ತಕವಾಗಿದೆ. ಪರಿಪೂರ್ಣ ಸ್ಥಿತಿಯಲ್ಲಿ ಕೆಲವೇ ಪುಸ್ತಕಗಳು ಮಾತ್ರ ಉಳಿದುಕೊಂಡಿದ್ದರಿಂದ ಇದಕ್ಕೆ ಭಾರಿ ಡಿಮಾಂಡ್ ಬಂದಿತ್ತು. 2021ರಲ್ಲಿ ಈ ಕಾಮಿಕ್ ಬುಕ್ ಅನ್ನು 27 ಕೋಟಿಗೆ ಮಾರಾಟ ಮಾಡಲಾಯಿತು. ಇದು ಇದುವರೆಗೆ ಮಾರಾಟವಾದ ಅತ್ಯಂತ ದುಬಾರಿ ಕಾಮಿಕ್ ಪುಸ್ತಕ ಎಂಬ ದಾಖಲೆ ಬರೆಯಿತು. ಈ ಉಡುಗೆಯನ್ನು ಮರ್ಲಿನ್ ಮನ್ರೋ 1962ರಲ್ಲಿ ಅಂದಿನ ಅಮೆರಿಕದ ಅಧ್ಯಕ್ಷ ಜಾನ್ ಎಫ್ ಕೆನಡಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಎಂದು ಹಾಡಿದಾಗ ಈ ಬಟ್ಟೆಯನ್ನ ಧರಿಸಿದ್ದರು. ಈ ಉಡುಗೆಯನ್ನು ಚರ್ಮಕ್ಕೆ ಬಿಗಿಯಾಗಿ ಮತ್ತು ಸಾವಿರಾರು ಸಣ್ಣ ಸ್ಫಟಿಕಗಳಿಂದ ಮುಚ್ಚುವಂತೆ ವಿನ್ಯಾಸಗೊಳಿಸಲಾಗಿತ್ತು. ಇದನ್ನು ಹರಾಜಿನಲ್ಲಿ 370 ಕೋಟಿಗೆ ಮಾರಾಟ ಮಾಡಲಾಯಿತು. ಇದುವರೆಗೆ ಮಾರಾಟವಾದ ಅತ್ಯಂತ ದುಬಾರಿ ಸೆಲೆಬ್ರಿಟಿ ಉಡುಗೆಗಳಲ್ಲಿ ಒಂದಾಗಿದೆ. ಯಾರಾದರೂ ಒಂದು ಪಿಟೀಲನ್ನು 116 ಕೋಟಿ ಕೊಟ್ಟು ಖರೀದಿಸಿದ್ದಾರೆ ಅಂದ್ರೆ ನೀವು ನಂಬ್ತೀರಾ? ಇದು ಸಾಮಾನ್ಯ ಪಿಟೀಲು ಅಲ್ಲ. ಇದನ್ನು 1721ರಲ್ಲಿ ಇತಿಹಾಸದ ಪ್ರಸಿದ್ಧ ವಾದ್ಯ ತಯಾರಕರಲ್ಲಿ ಒಬ್ಬರಾದ ಆಂಟೋನಿಯೋ ಸ್ಟ್ರಾಡಿವರಿ ತಯಾರಿಸಿದ್ದರು. ಈ ಪಿಟೀಲನ್ನು 2011ರಲ್ಲಿ ಹರಾಜು ಮಾಡಲಾಯಿತು. ಇದು ಇದುವರೆಗೆ ಮಾರಾಟವಾದ ಅತ್ಯಂತ ದುಬಾರಿ ಸಂಗೀತ ವಾದ್ಯವಾಗಿದೆ.
ಒಂದು ಬಾಟಲ್ ವೈನ್ಗೆ ನೀವು 4.5 ಕೋಟಿ ಅಂದ್ರೆ ನಂಬ್ತೀರಾ? 1945ರಲ್ಲಿ ತಯಾರಿಸಿದ್ದ ರೊಮಾನಿ ಕಾಂಟಿಯನ್ನು ವಿಶ್ವದ ಅತ್ಯಂತ ಅಪರೂಪದ ಮತ್ತು ಉತ್ಕೃಷ್ಟ ವೈನ್ ಎಂದು ಪರಿಗಣಿಸಲಾಗುತ್ತೆ ಮತ್ತು ಈ ಬ್ರಾಂಡ್ನ ಕೇವಲ 600 ಬಾಟಲಿಗಳನ್ನು ಮಾತ್ರ ಉತ್ಪಾದಿಸಲಾಗಿತ್ತು. 2018ರಲ್ಲಿ ಈ ಅತಿ ಅಪರೂಪದ ಬಾಟಲಿಗಳಲ್ಲಿ ಒಂದನ್ನು 4.5 ಕೋಟಿಗೆ ಹರಾಜು ಮಾಡಲಾಯಿತು. ಇದು ಇದುವರೆಗೆ ಮಾರಾಟವಾದ ಅತ್ಯಂತ ದುಬಾರಿ ವೈನ್ ಎಂಬ ದಾಖಲೆಯನ್ನು ಸ್ಥಾಪಿಸಿತು. ಇನ್ನು 1787ರ ಅಮೆರಿಕ ಸಂವಿಧಾನದ ಮೊದಲ ಮುದ್ರಣದ ಅಪರೂಪದ ಪ್ರತಿಯೊಂದು ಸೋತೆಬಿಯಲ್ಲಿ 2021ರಲ್ಲಿ ಹರಾಜಿಗೆ ಹಾಕಲಾಯಿತು. ಕೇವಲ 13 ಪ್ರತಿಗಳು ಉಳಿದಿದ್ದರಿಂದ ಇದು ಬಹಳ ಅಪರೂಪದ ಐತಿಹಾಸಿಕ ಪುಸ್ತಕವಾಗಿದೆ. ತೀವ್ರ ಜಿದ್ದಾಜಿದ್ದಿಯ ಹೋರಾಟದ ನಂತರ ಬಿಲಿಯನೇರ್ ಕೆನ್ ಗ್ರಿಫಿನ್ ಈ ಹರಾಜನ್ನು ಗೆದ್ದು ಇದನ್ನು 370 ಕೋಟಿಗೆ ಖರೀದಿಸಿದರು. ಒಂದು ಕಾಲದಲ್ಲಿ ಉಚಿತವಾಗಿದ್ದ ಈ ಪುಸ್ತಕ ಈಗ ಖಾಸಗಿ ದ್ವೀಪದ ಬೆಲೆಗೆ ಮಾರಾಟವಾಗುತ್ತಿರುವುದು ನಿಜಕ್ಕೂ ಅಚ್ಚರಿಯ ವಿಷಯ. ಇಷ್ಟು ದುಬಾರಿ ವಸ್ತುಗಳ ಬಗ್ಗೆ ಕೇಳಿದ ನಂತರ ನಿಮಗೆ ಯಾವುದು ಅತ್ಯಂತ ಆಶ್ಚರ್ಯ ಕೊಟ್ಟಿತು? ಕಾಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಇಂತಹ ಇನ್ನಷ್ಟು ಅದ್ಭುತ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.